ಇದು ರೇಣುಕಾ ಚಾರ್ಜ್ ಶೀಟ್ನ ಬಿಗ್ ಎಕ್ಸ್ಕ್ಲೂಸಿವ್. ಚಾರ್ಜ್ ಶೀಟ್ನಲ್ಲಿ ಸ್ಟಾರ್ ನಟಿಯರ ಹೆಸರು ರಿವೀಲ್ ಆಗಿದೆ. ಯಾರ್ಯಾರ ಹೆಸರು ಇದೆ ಹಾಗಾದ್ರೆ? ಯಾವ ಕಾರಣಕ್ಕೋಸ್ಕರ ರಿವೀಲ್ ಆಗಿದೆ ಚಾರ್ಜ್ ಶೀಟ್ ಅಲ್ಲಿ? ಬೇರೆ ನಟಿಯರ ಹೆಸರು ಯಾಕೆ ಉಲ್ಲೇಖ ಆಗಿದೆ? ಸ್ಟಾರ್ ನಟಿಯರ ಹೆಸರು ಯಾಕೆ ರಿವೀಲ್ ಆಗಿದೆ? ರಾಗಿಣಿ ದ್ವಿವೇದಿ ಹಾಗೂ ಶುಭಾ ಪೂಂಜಾ ಹೆಸರು ಉಲ್ಲೇಖ ಆಗಿದೆಯಂತೆ. ಪ್ರದೋಷ್ ಸ್ವಇಚ್ಛಾ ಹೇಳಿಕೆಯಲ್ಲಿ ಈ ನಟಿಯರ ಹೆಸರು ಉಲ್ಲೇಖ ಆಗಿದೆ. ಈ ನಟಿಯರಿಗೂ ಕೂಡ ಅಶ್ಲೀಲ ಸಂದೇಶ ಕಳಿಸಿದ್ದಾನೆ ರೇಣುಕಾಸ್ವಾಮಿ ಅಂತ ಪ್ರದೋಷ್ ಕೊಟ್ಟಿರ್ತಕ್ಕಂಥ ಹೇಳಿಕೆ ಅದು ಉಲ್ಲೇಖ ಆಗಿದೆ. ನೋಡಿ, ರಾಗಿಣಿ ದ್ವಿವೇದಿ ಹಾಗೂ ಶುಭಾ ಪೂಂಜಾ ಅವ್ರಿಗೂ ಕೂಡ ಇದೇ ರೀತಿ ಮೆಸೇಜ್ ಕಳಿಸಿದ್ದಾನೆ ರೇಣುಕಾಸ್ವಾಮಿ ಅಂತ ಪ್ರದೋಷ್ ಕೊಟ್ಟಿರ್ತಕ್ಕಂಥ ಸ್ವಇಚ್ಛಾ ಹೇಳಿಕೆನಲ್ಲಿ ಈ ಹೆಸರುಗಳು ಉಲ್ಲೇಖ ಆಗಿದೆ. ಸೊ ಹೌದಾ, ಹಾಗಿದ್ರೆ ರೇಣುಕಾ ಸ್ವಾಮಿಯಿಂದ ಅಶ್ಲೀಲ ಮೆಸೇಜ್ ಬಂದಿದ್ಯಾ? ಈ ಇಬ್ಬರು ನಟಿಯರಿಗೂ ಕೂಡ ಬಂದಿದ್ಯಾ? ನನಗೆ ರೇಣುಕಾ ಸ್ವಾಮಿ ಯಾವುದೇ ಮೆಸೇಜ್ ಮಾಡಿಲ್ಲ, ನನ್ನ ಖಾತೆಗೆ ಆ ಥರ ಯಾವುದೇ ಮೆಸೇಜ್ ಬಂದಿಲ್ಲ ಅಂತ ನಟಿ ಶುಭಾ ಪೂಂಜಾ ಸ್ಪಷ್ಟನೆ ಕೊಟ್ಟಿದ್ದಾರೆ. ಶುಭಾ ಪೂಂಜಾ ಕ್ಲಾರಿಫೈ ಮಾಡಿದ್ದಾರೆ, ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿ ಕ್ಲಾರಿಫೈ ಮಾಡಿದ್ದಾರೆ. ಇಲ್ಲ, ನನಗೆ ಆ ಥರ ಯಾವುದೇ ಮೆಸೇಜ್ ಬಂದಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ರೇಣುಕಾ ಸ್ವಾಮಿಯಿಂದ ಆ ಥರ ಯಾವುದೇ ಮೆಸೇಜ್ ಆಗಲಿ ಅಥವಾ ಯಾವುದೇ ಅಶ್ಲೀಲ ಮೆಸೇಜ್ ಆಗಲಿ ಬಂದಿಲ್ಲ ನನಗೆ ಅನ್ನುವಂಥದ್ದನ್ನ ಶುಭಾ ಪೂಂಜಾ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ರಾಗಿಣಿ ದ್ವಿವೇದಿ ಬಗ್ಗೆ ಇನ್ನೂ ಏನೂ ಹೇಳಿಲ್ಲ, ಆದರೆ ನಟಿ ಶುಭಾ ಪೂಂಜಾ ಸೋಷಿಯಲ್ ಮೀಡಿಯಾದಲ್ಲಿ ಕ್ಲಾರಿಫೈ ಮಾಡಿದ್ದಾರೆ, ತಮಗೆ ಏನು ಮೆಸೇಜ್ ಬಂದಿಲ್ಲ ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರೋದು, ಶುಭಾ ಪೂಂಜಾ ಹಾಕಿರೋದು ನೋಡ್ತಾ ಇದ್ದಾರೆ, ನೋಡ್ಬೋದು. ಮೀಡಿಯಾಗೆ ಅಡ್ರೆಸ್ ಮಾಡಿ ಹಾಕಿದ್ದಾರೆ ಅವರು. ಬೆಳಗ್ಗೆಯಿಂದ ನೀವೆಲ್ಲ ಕಾಲ್ ಮಾಡ್ತಾ ಇದ್ದೀರಾ ನನಗೆ, ನನಗೇನು ಆ ಥರ ಯಾವುದೇ ಮೆಸೇಜ್ ಬಂದಿಲ್ಲ ಅನ್ನೋವಂಥದ್ದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹಾಕಿದ್ದಾರೆ. ರೇಣುಕಾ ಸ್ವಾಮಿಯಿಂದ ಆ ಥರ ಯಾವುದೇ ಮೆಸೇಜ್ ನನಗೆ ಬಂದಿಲ್ಲ ಅನ್ನುವಂಥದ್ದು. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಕಿಲಿಂಗ್ ಸ್ಟಾರ್ darshan ಜೈಲ್ ಸೇರಿ ವಿಲವಿಲ ಒದ್ದಾಡ್ತಾ ಇದ್ದಾರೆ. ಈತ ಕಾಟೇರನ ಬಿಡುಗಡೆಗೆ ಇನ್ನೂ ಕೂಡ ದೇವರಗತಿಯ ಇನ್ನೂ ಅಂತ ಆಗೋಗಿದೆ, ಹಂಗಾಗಿದೆ ಆ ಸಿನಿಮಾದ ಪರಿಸ್ಥಿತಿ. ಎನಿವೆ, darshan ಪತ್ನಿ ಈಗ ಮತ್ತೆ ಮತ್ತೆ ದೇವರ ಮೊರೆ ಹೋಗ್ತಾ ಇದ್ದಾರೆ.
ಜುಲೈ 25, 2024, ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಿಯಲ್ಲಿ ಚಂಡಿಕಾಯಾಗ.
ಆಗಸ್ಟ್ 4, 2024, ಬೆಂಗಳೂರು ಬನಶಂಕರಿ ದರ್ಶನ ಪಡೆದ ವಿಜಯಲಕ್ಷ್ಮಿ. ಸೆಪ್ಟೆಂಬರ್ 6, 2024, ರಾಯಚೂರು ರಾಘವೇಂದ್ರ ಸನ್ನಿಧಿಯಲ್ಲಿ ವಿಜಯಲಕ್ಷ್ಮಿ. ಸೆಪ್ಟೆಂಬರ್ 8, 2024, ಅಸ್ಸಾಂ ಕಾಮಾಖ್ಯ ದೇವಸ್ಥಾನಕ್ಕೆ ವಿಜಯಲಕ್ಷ್ಮಿ ಭೇಟಿ. ಕಾರ್ಯೇಶು ದಾಸಿ, ಶರಣೇಶು ಮಂತ್ರಿ, ಭೋಜೇಶು ಮಾತಾ, ರೂಪೇಶು ಲಕ್ಷ್ಮಿ, ಕ್ಷಮಯಾ ಧರಿತ್ರಿ, ಶಯನೇಶು ರಂಭ. ಪತಿಗೋಸ್ಕರ ಸತಿ ಅನೇಕ ತ್ಯಾಗ ಮಾಡಿದ್ದನ್ನ ಕಂಡಿದ್ದೇವೆ, ಕೇಳಿದ್ದೇವೆ. ಅದಕ್ಕೆ ಫ್ರೆಶ್ ಉದಾಹರಣೆ ವಿಜಯಲಕ್ಷ್ಮಿ. ಜೈಲಲ್ಲಿರೋ darshan ನ ಉಳಿಸಿಕೊಳ್ಳಲು ಶಕ್ತಿ ಮೀರಿ ಪ್ರಯತ್ನ ಪಡುತ್ತಿದ್ದಾಳೆ. ಗಂಡ ಏನೇ ತಪ್ಪು ಮಾಡಿದ್ರೂ ಕ್ಷಮಿಸಿ ಪತಿ ರಕ್ಷಣೆಗೆ ಮುಂದಾಗೋದು ಇತ್ತೀಚಿನ ದಿನಗಳಲ್ಲಿ ತೀರಾ ಕಡಿಮೆ. ಆದರೆ 12 ವರ್ಷದ ಹಿಂದೆಯೇ ಹೆಂಡತಿಗೆ ಹಿಗ್ಗಾಮುಗ್ಗಾ ಹೊಡೆದಿದ್ರು ಅಂದು ಪತಿ ಜೊತೆಗೆ ನಿಂತಿದ್ದು ಇದೇ ವಿಜಯಲಕ್ಷ್ಮಿ. ಇಂದು ಗಂಡ ಅದೇನೇ ಮಾಡಿದ್ರೂ ಗಂಡನ ಬಿಡುಗಡೆಗಾಗಿ ದೇವರ ಮೊರೆ ಹೋಗಿದ್ದಾರೆ ಈ ಮಹಾತಾಯಿ. darshan ಬಿಡುಗಡೆಗಾಗಿ ಕಾನೂನು ಹೋರಾಟದ ಜೊತೆಗೆ ವಿಜಯಲಕ್ಷ್ಮಿ ದೇವರ ಮೊರೆ ಹೋಗುತ್ತಿದ್ದಾರೆ. ಇದೀಗ ಅಸ್ಸಾಂ ರಾಜಧಾನಿ ಗುವಾಹಟಿಯಲ್ಲಿರುವ ಕಾಮಾಖ್ಯ ದೇಗುಲಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಭಾರತದ 51 ಶಕ್ತಿಪೀಠಗಳ ಪೈಕಿ ಕಾಮಾಖ್ಯ ದೇವಸ್ಥಾನ ಕೂಡ ಒಂದಾಗಿದೆ. ದುಷ್ಟಶಕ್ತಿಗಳಿಂದ ಮುಕ್ತಿ ಪಡೆಯಲು ಬಹುತೇಕರು ಈ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಇದೀಗ ರೇಣುಕಾಸ್ವಾಮಿ ಕೊಲೆಯ ಬಲೆಯಲ್ಲಿ ಸಿಲುಕಿದ್ದು ಪತಿಯನ್ನ ಪಾರು ಮಾಡಲು ಪವರ್ಫುಲ್ ದೇಗುಲಕ್ಕೆ ಭೇಟಿ ಕೊಟ್ಟಿದ್ದಾರೆ. Bureau report, Republic Kannada.
ಇದು ರೇಣುಕಾ ಚಾರ್ಜ್ ಶೀಟ್ನ big exclusive. Chargesheet ನಲ್ಲಿ ಸ್ಟಾರ್ ನಟಿಯರ ಹೆಸರು ರಿವೀಲ್ ಆಗಿದೆ. ಯಾರ್ಯಾರ ಹೆಸರು ಇದೆ ಹಾಗಾದ್ರೆ? ಯಾವ ಕಾರಣಕ್ಕೋಸ್ಕರ ರಿವೀಲ್ ಆಗಿದೆ ಚಾರ್ಜ್ ಶೀಟ್ ಅಲ್ಲಿ? ಬೇರೆ ನಟಿಯರ ಹೆಸರು ಯಾಕೆ ಉಲ್ಲೇಖ ಆಗಿದೆ? ಸ್ಟಾರ್ ನಟಿಯರ ಹೆಸರು ಯಾಕೆ ರಿವೀಲ್ ಆಗಿದೆ? ರಾಗಿಣಿ ದ್ವಿವೇದಿ ಹಾಗೂ ಶುಭಾ ಪೂಂಜಾ ಹೆಸರು ಉಲ್ಲೇಖ ಆಗಿದೆಯಂತೆ. ಪ್ರದೋಷ್ ಸ್ವಇಚ್ಛಾ ಹೇಳಿಕೆಯಲ್ಲಿ ಈ ನಟಿಯರ ಹೆಸರು ಉಲ್ಲೇಖ ಆಗಿದೆ. ಈ ನಟಿಯರಿಗೂ ಕೂಡ ಅಶ್ಲೀಲ ಸಂದೇಶ ಕಳಿಸಿದ್ದಾನೆ ರೇಣುಕಾಸ್ವಾಮಿ ಅಂತ ಪ್ರದೋಷ್ ಕೊಟ್ಟಿರ್ತಕ್ಕಂಥ ಹೇಳಿಕೆ ಅದು ಉಲ್ಲೇಖ ಆಗಿದೆ. ನೋಡಿ, ರಾಗಿಣಿ ದ್ವಿವೇದಿ ಹಾಗೂ ಶುಭಾ ಪೂಂಜಾ ಅವ್ರಿಗೂ ಕೂಡ ಇದೇ ರೀತಿ ಮೆಸೇಜ್ ಕಳಿಸಿದ್ದಾನೆ ರೇಣುಕಾಸ್ವಾಮಿ ಅಂತ ಪ್ರದೋಷ್ ಕೊಟ್ಟಿರ್ತಕ್ಕಂಥ ಸ್ವಇಚ್ಛಾ ಹೇಳಿಕೆನಲ್ಲಿ ಈ ಹೆಸರುಗಳು ಉಲ್ಲೇಖ ಆಗಿದೆ.
ಸೊ ಹೌದಾ, ಹಾಗಿದ್ರೆ ರೇಣುಕಾ ಸ್ವಾಮಿಯಿಂದ ಅಶ್ಲೀಲ ಮೆಸೇಜ್ ಬಂದಿದ್ಯಾ? ಈ ಇಬ್ರು ನಟಿಯರಿಗೂ ಕೂಡ ಬಂದಿದ್ಯಾ? ನನಗೆ ರೇಣುಕಾ ಸ್ವಾಮಿ ಯಾವುದೇ ಮೆಸೇಜ್ ಮಾಡಿಲ್ಲ, ನನ್ನ ಖಾತೆಗೆ ಆ ಥರ ಯಾವುದೇ ಮೆಸೇಜ್ ಬಂದಿಲ್ಲ ಅಂತ ನಟಿ ಶುಭಾ ಪೂಂಜಾ ಸ್ಪಷ್ಟನೆ ಕೊಟ್ಟಿದ್ದಾರೆ. ಶುಭಾ ಪೂಂಜಾ ಕ್ಲಾರಿಫೈ ಮಾಡಿದ್ದಾರೆ, ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿ ಕ್ಲಾರಿಫೈ ಮಾಡಿದ್ದಾರೆ. ಇಲ್ಲ, ನನಗೆ ಆ ಥರ ಯಾವುದೇ ಮೆಸೇಜ್ ಬಂದಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ರೇಣುಕಾ ಸ್ವಾಮಿಯಿಂದ ಆ ಥರ ಯಾವುದೇ ಮೆಸೇಜ್ ಆಗಲಿ ಅಥವಾ ಯಾವುದೇ ಅಶ್ಲೀಲ ಮೆಸೇಜ್ ಆಗಲಿ ಬಂದಿಲ್ಲ ನನಗೆ ಅನ್ನುವಂಥದ್ದನ್ನ ಶುಭಾ ಪೂಂಜಾ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ರಾಗಿಣಿ ದ್ವಿವೇದಿ ಬಗ್ಗೆ ಇನ್ನೂ ಏನೂ ಹೇಳಿಲ್ಲ, ಆದರೆ ನಟಿ ಶುಭಾ ಪೂಂಜಾ ಸೋಷಿಯಲ್ ಮೀಡಿಯಾದಲ್ಲಿ ಕ್ಲಾರಿಫೈ ಮಾಡಿದ್ದಾರೆ, ತಮಗೆ ಏನು ಮೆಸೇಜ್ ಬಂದಿಲ್ಲ ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರೋದು, ಶುಭಾ ಪೂಂಜಾ ಹಾಕಿರೋದು ನೋಡ್ತಾ ಇದ್ದಾರೆ, ನೋಡ್ಬೋದು. ಮೀಡಿಯಾಗೆ ಅಡ್ರೆಸ್ ಮಾಡಿ ಹಾಕಿದ್ದಾರೆ ಅವರು. ಬೆಳಗ್ಗೆಯಿಂದ ನೀವೆಲ್ಲ ಕಾಲ್ ಮಾಡ್ತಾ ಇದ್ದೀರಾ ನನಗೆ, ನನಗೇನು ಆ ಥರ ಯಾವುದೇ ಮೆಸೇಜ್ ಬಂದಿಲ್ಲ ಅನ್ನೋವಂಥದ್ದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹಾಕಿದ್ದಾರೆ. ರೇಣುಕಾ ಸ್ವಾಮಿಯಿಂದ ಆ ಥರ ಯಾವುದೇ ಮೆಸೇಜ್ ನನಗೆ ಬಂದಿಲ್ಲ ಅನ್ನುವಂಥದ್ದು.